ಕಡೆಯಿಂದ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಒಂದ್ ಕಡೆಯಿಂದ ಕಿತ್ತೋಯ್ತದೆ. ಆ ಇಂಜಿನಿಯರು ಅವ್ರ ಜನ್ಮಕ್ಕೆ ಬೆಂಕಾಕ ಕಬ್ಲಿ ಮುಂಡೆ ತಾವು ಅದ್ ಯಾವ ತರ ಕೆಲಸ ಮಾಡಿಸ್ತಾವ ನಮಗಂತೂ ಗೊತ್ತಿಲ್ಲ.
ಏನಿದು?
ನೋಡಿಲ್ಲಿ ನೋಡಿ, ಈ ರೀತಿ ಮಾಡ್ತಾರಲ್ಲ.
ಏನಿದು ನಿಮ್ಮ ಆರ್ಡರ್ ರೋಡ ಇದು?
ಯಾರು ಇದು? ಯಾರ ಇಂಜಿನಿಯರ್?
ಹೇಳಪ್ಪ ಅಣ್ಣ.
ಇಂಜಿನಿಯರ್ ನಂಬರ್ ಕೂಡ ಯಾರ ಇಲ್ಲ? ಬಾರ ಇಲ್ಲ. ಯಾರ ಇಂಜಿನಿಯರ್ ನಂಬರ್ ಕೂಡ ಇಲ್ಲ.
ಕಾರಲ್ಲಿ ಎಲ್ಲಿ ಹೋಗ್ತಂದ್ರ ಮರೆಯ, ನಿಮ್ ಗಾಡಿ ಓಡಾಡೋದು ಎಲ್ಲಿ ಬಂತ ಇರ್ತದೆ ಇದು?
ಸಂಜೆ ಗಂಟೆಯಲ್ಲಿ ಮಳೆ ಬಂದ್ರೆ ಉಳಿಯಲ್ವಲ್ಲ ಅದು.
ಜಂಕ್ಷನ್ ಹಾಕಿದ್ರೆ ಓಲಿ ಮಾಡ್ಬಿಟ್ಟು ನಿಮ್ ನೀವು.
ಒಂದ್ ಮಳೆ ಬಂದ್ರೆ ಹೊರ್ಟೋದ್ ಕತೆ. ಒಂದ್ ಮಳೆ ಬಂದ್ರೆ, ಯಾವ ಗಾಡಿಗಳು ಬಂದ್ರೆ ಎಲ್ಲೋ ಕಟ್ಟದೆ. ಕೈಲಿ ಹಿಡಿದ್ರೆ ಅದು ಬಂದ್ಬಿಡ್ತದೆ. ಇವರು ಕಷ್ಟಪಟ್ಟು ರೋಡ್ ಟ್ಯಾಕ್ಸ್ ಕಟ್ತಾರೆ, ಕಷ್ಟಪಟ್ಟು ಇನ್ಶೂರೆನ್ಸ್ ಕಟ್ತಾರೆ.
ಎಣ್ಣೆನೇ ಹಾಕಿಲ್ಲ. ಇಲ್ಲ ಮಾಡ್ಬೇಡಿ, ಬಿಟ್ಬಿಟ್ರೆ ಯಾವ್ದು ರೂಪಾಯಿ ಬಿಟ್ಟಿರ್ತದೆ. ಇಲ್ಲ ಮಾಡಿದ್ರೆ ನೆಕ್ಸ್ಟ್ ನೀಟ ಮಾಡಿ ನೀಟಾಗ್ರೆ ಮಾಡ್ಬಿಟ್ಟು ಹೋಗಿ.
ಕಾಟಾಚಾರಕ್ಕೆ ಮಾಡ್ತೀರಿ.
ಸೊಪ್ಪೆ ಸಾರ್ಕೊಂಡು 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 ಹೋಗ್ತಾ ಇದ್ದೀರ ನಿಮ್ಮ ಪಾಡು ನೀವು.
ಯಾರ ಯಾರ ಇಂಜಿನಿಯರ್? ಯಾರ ಇಂಜಿನಿಯರ್ ನಂಬರ್ ಕೊಡ. ಗಾಡಿ ನಿಲ್ಸಬಿಡು, ಗಾಡಿ ನಿಲ್ಸಬಿಡು, ಇಲ್ಲೇ ಇರ್ಲಿ. ಗಾಡಿ ಗಾಡಿ ನಿಲ್ಸ್ಬಿಡು, ಇಲ್ಲೇ ಇರ್ಲಿ. ಆ ನೋಡ ಯಾಕೆ ಬಂದಲ್ಲ
ಬೇರೆ ಸೊಪ್ಪೆ ಸಾರ್ತಾರಲ್ಲ, ಸೊಪ್ಪೆ ಸಾರ್ಸಲ್ಲ ಹಳ್ಳಿ ಕಾಂಗ್ರೆಸ್ ಸಾರ್ಕ ಹೋಯ್ತಾ ಇದ್ದೀರಪ್ಪ ನಿಮ್ಮ ಪಾಡು ನೀವು.
ನೋಡಿ. ನಾಲ್ಕೈದು ಉಳಿಯಲ್ಲ ಕಣೆ ಇದು, ಉಳ್ಕೊಳ್ಳಲ್ಲ ಇದು, ವೇಸ್ಟ್ ಇದು, ಸುಮ್ಮನೆ ದುಡ್ಡು ವೇಸ್ಟು.
ಏನು ಮುಗಿತದದು? ಈ ಗಾಡಿ ಹೋದ್ರೆ ಮುಗೀತಿರ್ ಮೇಲೆ.
ನೂರಾರು ಕೋಟಿ ಇದಕ್ಕೂ ಇವ್ರ ಮನೆ ಹಾಳಾಗೋರು. ನೂರಾರು ಕೋಟಿ ದಸರಾ ದುಡ್ಡು, ಪುಕ್ಷಟೆ ದುಡ್ಡು ತಿಂತಾರೆ.
ಬರಕ್ಕೆ ಫೋನ್ ಮಾಡಿ.
ಎಲ್ಲ ಇನ್ನೊಬ್ಬ ಇತ್ತಲ್ಲ, ಫೋನ್ ನಂಬರ್ ಕೊಡಿ ಅಲ್ಲಿ. ಅರ್ಧಂ ಪರ್ಧಂ ಕಾಲ್ಗೆ ಮೆಚ್ಕೊಂಡಿರಲ್ಲ ಸುಮ್ನೆ. ನಮ್ ದುಡ್ಡೇ ಇದು. ಇನ್ನೇನ್ ರಾಜಕಾರಣಿಗಳು ಅವ್ರ ಅವ್ರ ಮನೆ ಅಂತಂದಾರ? ಅಧಿಕಾರಿಗಳು ಇದ್ರಲ್ಲೂ ನುಂಗಿ ನೀರ್ ಕುಡಿತಾರ. ಸ್ವಲ್ಪ ಕಿ- ಮಾಡೋದ್ ಮಾಡ್ತಿದ್ದೀರಿ. ಸುತ್ತ ಹಾಕೊಂಡ್ ಬುಡಿ ಜ್ವರಗೆ. ಬಾಯ್ಲಿ ಮಗನೇ.
ಹಾ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನೋಡಿ, ಮೈಸೂರು ಮಹಾನಗರ ಪಾಲಿಕೆಯಿಂದ ಏನ್ ದಸರಾಗೆ ಸಂಬಂಧಪಟ್ಟಾಗೆ ಪ್ಯಾಚ್ಗಳನ್ನ ಹಾಕ್ತಾರೆ, ಡಾಂಬರೀಕರಣ ಮಾಡ್ತಾರೆ. ಪ್ಯಾಚ್ಗಳು ಹಾಕಿ, ಈ ಪ್ಯಾಚ್ಗಳು ಹಾಕುವಂತ ಸಂದರ್ಭದಲ್ಲಿ ಎಲ್ಲಿನೂ ಸಹ ಕರೆಕ್ಟಾಗಿ ಕೂರ್ಸಲ್ಲ. ಮತ್ತೆ ಡಾಂಬರೀಕರಣ ಮಾಡಿದಂತ ಸಂದರ್ಭದಲ್ಲಿ ರೋಲರ್ನ ಕರೆಕ್ಟಾಗಿ ಬಿಡಲ್ಲ. ಈಗಾಗಲೇ ಎರಡ್ ಮೂರ್ ಕಡೆ ಕಿತ್ತೋಗಿದೆ. ಒಂದ್ ಕಡೆಯಿಂದ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಒಂದ್ ಕಡೆಯಿಂದ ಕಿತ್ತೋಯ್ತದೆ. ಆ ಇಂಜಿನಿಯರು ಅವ್ರ ಜನ್ಮಕ್ಕೆ ಬೆಂಕಾಕ ಕಬ್ಲಿ ಮುಂಡೆ ತಾವು ಅದ್ ಯಾವ ತರ ಕೆಲಸ ಮಾಡಿಸ್ತಾವ ನಮಗಂತೂ ಗೊತ್ತಿಲ್ಲ. ಏನ್ ಪ್ರಾಮಾಣಿಕವಾಗಿ ಹೇಳ್ರಿ ಅವ್ರಿಗೆ. ಹೇಳಿ ಕೆಲಸ ಕ್ಲೀನಾಗಿ ಕೆಲಸ ಮಾಡಿಸಿ. ಎರಡಲ್ಲಿ ರೋಡ್ ಸುತ್ಸಿ ಅರ್ಧಂಬರ್ಧಂ ಸುತ್ತವ್ರೆ, ಸಂಜೆ ಗಂಟೆ ಕಿತ್ತೋಯ್ತದೆ. ಯಾರಪ್ಪ ಮನೆ ದುಡ್ಡು? ಯಾರಪ್ಪ ಮನೆ ದುಡ್ಡು? ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ನೋಡಿ, ಕೆಲಸ ಮಾಡ್ತಾರೆ ಅವರು ನೀಟಾಗಿ. ಒಬ್ಬ ಜೊತೆಲಿ ನಿಂತ್ಕೊಂಡು ಕೆಲಸ ಮಾಡಿಸಿ. ಸುಮ್ನೆ ಸಾರ್ವಜನಿಕ ದುಡ್ಡು ಈ ರೀತಿ ಪೋಲ್ ಮಾಡ್ತಾ ಇದ್ರಲ್ಲ, ನಿಮ್ಮಂತ ಅಯೋಗ್ಯರನ್ನ ಎಲ್ಲೂ ನೋಡಿಲ್ಲಪ್ಪ. ಇಂಥ ಏಸ್ಕೆ ದುಡ್ಡು ತಿನ್ಬೇಕು ಅಂತ ನಿಮ್ ಮನೇಲಿ ಬರ್ದ್ಬಿಟ್ಟಿದ್ದ. ಇಂಥವೆಲ್ಲ ಈ ಪ್ಯಾಚ್ ಮಾಡೋದ್ರೂ ದುಡ್ಡು ತಿನ್ಬೇಕ? ನಿಮ್ ಜನ್ಮದ ಬೆಂಕಿ ಹಾಕೋರೆ. ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಅರ್ಥ ಮಾಡ್ಕೊಳ್ಳಿ.
ಈ ಕಡೆ ಬನ್ನಿ, ಜಾಗ ಐತಲ್ಲ ಬನ್ನಿ.
ಪ್ರಾಮಾಣಿಕವಾಗಿ ಕೆಲಸ ಮಾಡಿಸಿ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತೇವೆ. ಕರೆಕ್ಟಾಗಿ ಕ್ಲೀನಾಗಿ ನೀಟಾಗಿ ಕೆಲಸ ಮಾಡಿಸಿ.
ಸಾಹೇಬ್ರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಮುಗಿಸೋ ಕರ್ಕೊಂಡ್ಬನ್ನಿ ಸರ್.